ತುಲಾ ರಾಶಿಯವರು ಯಾವಾಗ ಮನೆ ಕಟ್ತಾರೆ, ಯಾವ ತರ ಜಮೀನ್ ತಗೊಬೋದು ಅನ್ನೋದನ್ನ ತಿಳಿಸ್ಕೊಡಿ ಗುರುಜಿ.
ತುಲಾರಾಶಿಯವ್ರಿಗೆ ಶನಿ ಅಧಿಪತಿ ಆಗ್ಬಿಡ್ತಾನೆ. ಕಟ್ಟಿರೋ ಮನೆ ತಗೊಳ್ಳೋಣ, ನಮ್ ಬಜೆಟ್ ನೋಡ್ಕೊಂಡು ತಗೊಳ್ಳೋಣ, ಒಂಚೂರು ಸಣ್ಣ ಪುಟ್ಟ ವಾಸ್ತು ಇಲ್ದಿದ್ರು ಪರವಾಗಿಲ್ಲ. ಭೂಮಿಯಲ್ಲಿ ದೋಷಗಳಿದೆ, ಯಾರು ತಗೋತಾ ಇಲ್ಲ. ತಾಯಿಗೆ ತೊಂದ್ರೆ, ಒಂಟಿತನ, ನಿದ್ದೆ ಸರಿಯಾಗಿ ಬರಲ್ಲ, ಮತ್ತು ಕೋರ್ಟ್ ಕೇಸ್ಗಳು ಜಾಸ್ತಿ ಆಗುವಂಥದ್ದು, ಮನೆಯಲ್ಲಿ ವಾತಾವರಣ ಚೆನ್ನಾಗಿರಲ್ಲ, ಒಬ್ರು ಕಂಡ್ರೆ ಒಬ್ರಿಗಾಗಲ್ಲ, ಕಿರಿಕಿರಿ, ಮನಸ್ತಾಪಗಳು. ಅದೇನಾದ್ರೂ ಶುಕ್ರ ಶನಿ ಚೆನ್ನಾಗಿದ್ರು ಇವ್ರ ಜಾತಕದಲ್ಲಿ ಕಠಿಣ ಪರಿಶ್ರಮದಿಂದ ವಿಶೇಷವಾಗಿರುವಂತ ಗೃಹ ನಿರ್ಮಾಣವನ್ನ ಕಟ್ಟುವಂತ ಯೋಗ. ದೋಷಗಳು ಅಂತ ಬಂದ್ರೆ ಪಶ್ಚಿಮ ಮತ್ತು ಆಗ್ನೇಯ ದಿಕ್ಕಿನ ದೋಷಗಳಿರುವಂತ ಜಾಗಗಳೇ ಇವ್ರಿಗೆ ಸಿಗುತ್ತೆ. ತುಲಾರಾಶಿಯವ್ರಿಗೆ ಯಾವಾಗ್ಲೂ ಒಂದು ಪ್ರಾಬ್ಲಮ್ ಏನಂದ್ರೆ ಪೇಪರ್ ಮಿಸ್ ಮಾಡ್ಬಿಡೋದು, ಅದು ವಂಶಾವಳಿನೇ ಸಿಕ್ಕಿರಲ್ಲ, ಅಥವಾ ಫೇಕ್ ಡಾಕ್ಯುಮೆಂಟ್ ಆಗ್ಬಿಡೋದು. ಈ ತರ ಪ್ರಾಬ್ಲಮ್ಗಳನ್ನು ಎಲ್ಲಾ ರಾಶಿಯವ್ರಿಗಿಂತ ಈ ರಾಶಿಯವ್ರು ಸ್ವಲ್ಪ ಜಾಸ್ತಿನೇ ಅನುಭವ. ಇವ್ರು ತುಂಬಾ ಲೆಕ್ಕಾಚಾರ, ಬಟ್ ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕಳಕ್ ಕೂಡ ಚಾನ್ಸ್. ಇವ್ರು ಮಾಡ್ಬೇಕಾಗಿರುವಂತದ್ದು ಶನೇಶ್ವರ ಸ್ವಾಮಿ ಆರಾಧನೆ, ಆಂಜನೇಯ ಸ್ವಾಮಿ ಆರಾಧನೆ, ಇದನ್ನೆಲ್ಲ ಮಾಡ್ಕೊಳ್ಳೋದ್ರಿಂದ ಮತ್ತು ಇವ್ರಿಗೆ ಅತ್ಯಂತ ಶುಭ ಫಲ ಕೊಡುತ್ತೆ.